ಈ ಗ್ರಂಥ ಬೃಹತ್ ಪರಾಶರ ಹೋರಾಶಾಸ್ತ್ರ ಮಹರ್ಷಿ ಪರಾಶರದ್ದು. ಇದೊಂದು ಅದ್ಭುತವಾಗಿರುವಂತಹ ಮೂಲಾಧಾರವಾಗಿರುವಂಥ ಗ್ರಂಥ ಜ್ಯೋತಿಷ ಶಾಸ್ತ್ರಕ್ಕೆ. ಇದೊಂದೇ ಅಲ್ಲದೆ ಬೃಹತ್ ಜಾತಕ, ಅನಂತರದಲ್ಲಿ ದೇವಕೇರಳಂ, ಹಲವಾರು ಪುಸ್ತಕಗಳಿದೆ. ಸಂಸ್ಕೃತದಲ್ಲಿರುವಂಥದ್ದು ಅನುವಾದ, ಬಹಳ ಉತ್ತಮವಾಗಿರುವಂಥ ಅನುವಾದ ಇದು. ಈ ಪುಸ್ತಕವನ್ನು ನೀವು ಓದಿದ್ದೇ ಆದಲ್ಲಿ ಈಗಿನ ಕೆಲವರು ನಕಲಿ ಜ್ಯೋತಿಷರುಗಳು ಕೊಡ್ತಾ ಇರುವಂತಹ ಪರಿಹಾರಗಳು ಯಾವುದೇ ಆಗಿರ್ಬೋದು, ಅಲ್ಲಿ ಬಾಲಿಶವಾಗಿರುವಂತಹ ಪರಿಹಾರ, ಹರಳುಗಳನ್ನು ಸೂಚಿಸುವಂಥದ್ದು, ವಾಸ್ತುಗಳನ್ನು, ವಾಸ್ತುಶಾಸ್ತ್ರ ಇದೆ ಅಂತೇಳಿ ವಾಸ್ತುಶಾಸ್ತ್ರದಲ್ಲಿ ಹಲವಾರು ಒಂದು ಬಾಲಿಶವಾಗಿರುವಂಥ ಪರಿಹಾರಗಳನ್ನು ಸೂಚಿಸ್ತಾರೆ. ಆ ಗೋಡೆ ಹೊಡೀರಿ, ಈ ಗೋಡೆ ಹೊಡೀರಿ ಅಂತ ಕಾಸ್ಟ್ಲಿಗಳ ಹರಳುಗಳನ್ನು ಸೂಚಿಸುವಂಥದ್ದು. ಇದು ಯಾವುದೇ ಥರದ ಪರಿಹಾರಗಳು ಮಹರ್ಷಿಗಳು ಸೂಚಿಸಿಲ್ಲ. ಇದರಲ್ಲಿರುವಂತಹ ಪರಿಹಾರಗಳನ್ನು ಯಾರೂ ಕೂಡ ಹೇಳಲ್ಲ. ಯಾವುದೇ ಒಂದು ಪರಿಹಾರವನ್ನು ಸೂಚಿಸಬೇಕಾದ್ರೆ ಇದು ಈ ಗ್ರಂಥದಲ್ಲಿದೆ ಅಂತ ಹೇಳಿ ಆ ಗ್ರಂಥದಲ್ಲಿರುವಂತಹ ಶ್ಲೋಕವನ್ನು ಅವರು ಓದಿ ಹೇಳಬೇಕು. ಅವರೇ ಸ್ವಂತದಾಗಿರುವಂತಹ ಪರಿಹಾರಗಳನ್ನು ಸೂಚಿಸಿ ಜನಗಳನ್ನು ದಾರಿ ತಪ್ಪಿಸ್ತಾ ಇದ್ದಾರೆ. ದಯವಿಟ್ಟು ಅಂಥವರ ಮಾತುಗಳನ್ನು ಕೇಳಬೇಡಿ. ಮಹರ್ಷಿಗಳು ಹೇಳಿರುವಂತಹ ಗ್ರಂಥದಲ್ಲಿ ಏನಿದೆ ಆ ಒಂದು ಶಾಸ್ತ್ರವನ್ನು ಫಾಲೋ ಮಾಡಿ. ಈ ಗ್ರಂಥದಲ್ಲಿ ದಾನ ಧರ್ಮಗಳು, ಕೆಲವು ಜಪಗಳ ಬಗ್ಗೆ ಮಾಹಿತಿ ಬಿಟ್ಟರೆ ಯಾವ ಹರಳುಗಳ ಬಗ್ಗೆ ಆಗಿರ್ಬೋದು, ಕಾಳಸರ್ಪ ದೋಷ ಆಗಿರ್ಬೋದು, ಹಲವಾರು ನಮ್ಮ ಹೇಳ್ತಿರುವಂತಹ ಕುಜದೋಷನ ಸೇರಿಸಿ ಯಾವುದೇ ಉಲ್ಲೇಖ ಈ ಗ್ರಂಥದಲ್ಲಿ ಇಲ್ಲ. ಈಗ ನಾವು ಮಹರ್ಷಿಗಳನ್ನು ಮಾತನ್ನು ಕೇಳಬೇಕಾ, ಈ ನಕಲಿ ಜ್ಯೋತಿಷರ ಮಾತುಗಳನ್ನು ಕೇಳಬೇಕಾ ಅನ್ನೋದು ಜನರೇ ನಿರ್ಧಾರ ಮಾಡಬೇಕು.